ನೀ ನೋಡ್ಬೇಕಾದ್ರೆ ಮಾಡು ಗುರುವಿನ ಸೇವೆ ಅಂತ ಹೇಳಿದ್ರು. ಅಂತ ಶರಣರು ಅಮಾತಯ್ಯ ತಾತನವರು, ಮಲ್ಲಯ್ಯ ತಾತನವರು, ಹೊನ್ನಯ್ಯ ತಾತನವರು, ಮಲ್ಲಿಕಾರ್ಜುನ ತಾತನವರು ಮಹಾತ್ಮರು. ಶಾಕೋದಿ ಗ್ರಾಮಕ್ಕ ಸುತ್ತಿನ ಎಲ್ಲ ಗ್ರಾಮಗಳು ಸಂಪೂರ್ಣ ಅವ್ರ ಆಶೀರ್ವಾದ ಮಾಡಿದ್ರು. ಅವರ ಅನುಗ್ರಹ, ಅವ್ರ ದೃಷ್ಟಿ ಇರ್ಲಿಕ್ಕಂದ್ರೆ ಇದೆಲ್ಲ ಆಗಕ್ಕೆ ಸಾಧ್ಯ ಇಲ್ಲ. ಅವ್ರ ದೃಷ್ಟಿ ನಿಮ್ಮ ಮ್ಯಾಗ, ನಿಮ್ಮನ್ನು ಅವ್ರ ಮ್ಯಾಗ ಅದ. ಅದಕ್ಕೆ ಇದು ಬಹುಕಾಲ ನಡೀತಕ್ಕಂಥದ್ದು, ಇದು ಬಹುಕಾಲ ನಡೀತಕ್ಕಂಥದ್ದು. ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಹರಪೂಜೆ ಗುರು ಸೇವೆ ಸಿಗಬೇಕಾಯ್ತಂದ್ರೆ ಹಿಂದಿನ ಜನ್ಮದಲ್ಲಿ ನೀವು ವರ ಪಡ್ಕೊಂಡು ಬಂದಿರ್ಬೇಕು. ಅಂಥವ್ರಿಗೆ ಇಂಥದ್ದು ಪೂಜಾ ಪಾಠ, ಸತ್ಕಾರ್ಯ, ದಾನ ಧರ್ಮ ಮಾಡ್ಲಿಕ್ಕೆ ಆ ಭಗವಂತ ಮನುಷ್ಯನಲ್ಲಿ ಪ್ರೇರಣೆ ಮಾಡ್ತಾನೆ. ಇದರಲ್ಲಿಂದ ನೀವೇನ್ ಅರ್ಥ ಮಾಡಿ ನಿಮಗೆ ಸಂಪೂರ್ಣ ಆತ್ಮ ಅನುಗ್ರಹ ಅಂತ ತಿಳ್ಕೋಬೇಕು. ಗುರು ವಾಕ್ಯವಿಲ್ಲದೆ ಎಂತಪ್ಪ ಪುರುಷರು ಮಾನವರು ಅಂತ ಹೇಳ್ತಾರೆ ಮಹಾತ್ಮರು. ಗುರು ಅಂದ್ರೆ ಏನ್? ಅಜ್ಞಾನವೆಂಬ ಅಂಧಕಾರದಿಂದ ಜ್ಞಾನವೆಂಬ ಬೆಳಕಿನೆಡೆಗೆ ಒಯ್ವಾತನೇ ಗುರು. ಈ ಪ್ರಪಂಚದಲ್ಲಿ ಅನಂತ ಕೋಟಿ ಜೀವರಾಶಿಗಳಲ್ಲಿ ಶ್ರೇಷ್ಠವಾದದ್ದು ಮಾನವ ಜನ್ಮ ಅಂತ ಹೇಳ್ತಾನೆ. ಯಾವಾಗ ಶ್ರೇಷ್ಠ ಆಗ್ತದಂದ್ರೆ ಧರ್ಮ ಮಾರ್ಗದಲ್ಲಿ ನಡ್ಕೊಂಡು ಸತ್ಕಾರ್ಯಗಳಲ್ಲಿ, ದೇವತಾ ಕಾರ್ಯಗಳಲ್ಲಿ ಕಾಯಕನಿಷ್ಠರಾಗಿ ನಂಬಿಕೆ, ವಿಶ್ವಾಸ, ಭಕ್ತಿ, ಭಾವನೆ ಇವೆಲ್ಲವನ್ನ ಅಳವಡಿಸಿಕೊಂಡಾಗ ಈ ಮಾನವ ಜನ್ಮ ಶ್ರೇಷ್ಠ ಆಗ್ತದೆ. ಅದಕ್ಕೆ ಮಾನವ ಜನ್ಮ ಶ್ರೇಷ್ಠ ಅಂತ ಹೇಳಿದ್ರು. ಗುರುವಿನ ವಾಕ್ಯ ಇದು. ಅಂತ ಶರಣರು ಸಾರಿ ಲೋಕಕ್ಕೆ ಏನಪ್ಪ ಅಂತಂದ್ರೆ ಬೆಳಕು ಚೆಲ್ಲಿ ಹೋಗಿಬಿಟ್ಟಾರೆ.
ಎಂಥ ಪರ ಉಪಕಾರದತನು ಸದ್ಗುರು ಮಹಾರಾಜ, ಎಂಥ ಪರ ಉಪಕಾರದತನು ಸದ್ಗುರು ಮಹಾರಾಜ, ಚಿಂತಿ ಭ್ರಾಂತಿ ಬಿಡಿಸಿದನು ಕೇಳಮ್ಮ ಜಾಣೆ. ಚಿಂತಿ ಭ್ರಾಂತಿಗಳು ಹೋಗ್ಬೇಕಾಯ್ತಂದ್ರೆ ಸಾಮಾನ್ಯ ಮಾತಲ್ಲ. ಒಳಗಿರಾಗ ಒಂದು ಮಾತು ಕೊಟ್ಟು ಬಂದದ್ದು, ಹೊರಗೆ ಬಂದ್ಮೇಲೆ ಒಂದು ಮಾತಾಡಕತ್ತಿದ್ದೀವಿ. ಇವೆಲ್ಲ ಚಿಂತಿ ಭ್ರಾಂತಿಗಳಾಗಬೇಕಾದ್ರೆ ಗುರುವಿನ ಅನುಗ್ರಹ ಸಂಪೂರ್ಣ ಬೇಕು. ಚಿಂತಿ ಭ್ರಾಂತಿ ಬಿಡಿಸಿದನು ಕೇಳಮ್ಮ ಜಾಣೆ, ಕಾಂತೆ ನೀವಾರೆಂದ ಸಾರಾಮೃತ ಸವಿಸುಕು ನೋಡೆಂದ, ಕಾಂತೆ ನೀವಾರೆಂದ ಸಾರಾಮೃತ ಸವಿಸುಕು ನೋಡೆಂದ, ಆರುಢ ತಾನೆಂದಂತ ಹೇಳ್ತಾರೆ ಮಾತು. ನೀನೇ ಆರುಢ. ಆ ಭಗವಂತನ ಅನುಗ್ರಹ ಸಂಪೂರ್ಣ, ನೀನೇ ಪರಮಾತ್ಮ. ನಾ ಮಾಡಿದ ಕರ್ಮ ಬಲವಂತದಾದರೆ ನೀ ಮಾಡುವುದೇನು ದೇವ? ಹರಮುನಿಗಳಿಗೆ ನಾ ಅನ್ನ ಕೊಟ್ಟವನಲ್ಲ, ಪರ ಸತಿಯರ ಸಂಘ ಅರಗಳಿಗೆ ಬಿಟ್ಟವನಲ್ಲ. ನಾ ಮಾಡಿದ ಕರ್ಮ ಬಲವಂತದಾದರೆ ನೀ ಮಾಡುವುದೇನು ದೇವ ಅಂತೇಳಿ ಪುರಂದರದಾಸ ಹೇಳಿದಂತ ಮಾತು. ಪರಮಾತ್ಮ ಮುಂದೆ ಕುಂತಿದ್ದಂತ ಬಂದು ತಿಂಗಳಾನ್ಗಟ್ಲೆ ಇತನೇ ಪರಮಾತ್ಮ ಅದು ಕೂಣ ಹಿಡಿಯೋಕ್ಕಾಗ್ಲಿಲ್ಲ. ಅದೆಲ್ಲ ನಮ್ಮ ಕರ್ಮ ಫಲ. ನಾವು ಮಾಡಿದಂತೆ ಕರ್ಮ ಬಲವಂತದಾದ್ರೆ ಭಗವಂತನ ನಾವ್ಯಾವಾಗ ಕೂಡಿರ್ತೀವಿ. ಅದಕ್ಕ ಆ ಭಗವಂತನ ಅನುಗ್ರಹ ನಮ್ಮ ಮ್ಯಾಗ ಆಯ್ತಪ್ಪ ಅಂದ್ರೆ ಇತನೇ ಭಗವಂತ ಅಂತ ಹೇಳ್ತೀವಿ. ಇಲ್ಲಿ ಪರಮಾತ್ಮ ಕುಂತಾನೆ, ಯಾರಿಗೇನು ಕೂಣ್ ಸಿಗ್ತಾನ ಅನ್ನೋದು ಬಂದು ನಿಂತಾನೆ ಇವಾಗಿಲ್ಲ ನಿಲ್ಲ ಯಾರಿಗೆ ಕೂಣ್ ಸಿಗ್ತಾನಪ್ಪ ಹೇಳ್ರಿ. ಅದಕ್ಕೆ ಆತನ ಅನುಗ್ರಹ ಯಾರಿಗೆ ಆಗ್ತದೋ, ಸಾವಿರಕ್ಕೊಬ್ಬ ಸತ್ಪುರುಷ, ಲಕ್ಷಕ್ಕೊಬ್ಬನೇ ಭಕ್ತ, ಕೋಟಿಗೊಬ್ಬ ನೀಟಾದ ಶರಣ ಅಂತ ಹೇಳ್ತಾರೆ. ತತ್ವದಲ್ಲಿ ಹೆಂಗಾದ ಈ ತತ್ವದ ವ್ಯಾಪ್ತಿಯಲ್ಲೇ ಜಗತ್ತು ಬೆಳಗ್ತದ. ಬೆಟ್ಟದಷ್ಟು ದುಃಖ ಆದಂತ ಎಳ್ಳು ಕಾಳಷ್ಟು ಸುಖ ಆದಂತ ಈ ಪ್ರಪಂಚದಲ್ಲಿ. ಬೆಟ್ಟದಷ್ಟು ದುಃಖ, ಬರೇ ಎಳ್ಳು ಕಾಳಷ್ಟು ಸುಖ. ಅಷ್ಟಿಕ ವ್ಯಾಮೋಹ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಇವೆಲ್ಲ ನಮ್ಮನ್ನು ವ್ಯಾಪಿಸ್ಕೊಂಡು ಅದೇ ಸುಖ ಆದ ಅದೇ ಸುಖ ಆದಂತ ಹೊಂಟದು. ಇದು ಸುಖ ಇಲ್ಲ, ಶಾಶ್ವತ ಇಲ್ಲ. ಸ್ಥಿರವಿಲ್ಲದಿ ಕಾಯವು ನೆರೆದ ಸಂತೆ ಹರಿದು ಹೋಗುವುದು ಕಂಡೆ ಅಂತ ಹೇಳ್ತಾರೆ ನಿಜಗೊಂಡ್ರು. ಯಾವುದು ಸ್ಥಿರವಾದ್ದಿಲ್ಲ ಇಲ್ಲಿ. ಸ್ಥಿರವಿಲ್ಲದೆ ಕಾಯವು ನೆರೆದ ಸಂತೆ ಹರಿದು ಹೋಗುವುದು ಕಂಡೆ, ಪರಮ ಪಾವನ ಮೂರ್ತಿ ಗುರು ಶಂಭುಲಿಂಗನ ಚರಣ ಕಮಲವು ನಂಬಿ ಸುಖಿಯಾಗು ಮನವಂತ ಹೇಳ್ತಾನೆ. ಸ್ಥಿರವಾದ ಅಲ್ಲಪ್ಪಿದು. ಸಂತಿಗೆ ಬಂದಂಗೆ. ಸಂತಿಗೆ ಬಂದವ್ರು ಎಷ್ಟೊತ್ತು ಇರ್ತಾರೆ ಸಂತಿ ಮಾಡಕ? 1 ತಾಸು, 2 ತಾಸು, 3 ತಾಸು ಸಂತಿ ಮುಗೀತು. ಗಂಟೆ ಕಟ್ಟಿದ್ರು ತಮ್ಮನಿಗೆ ತಾವು ಹೋಗ್ಬೇಕು, ಹಂಗೆ ಇತ್ತು.
ಅದಕ್ಕ ಮಹಾತ್ಮರ ವಾಣಿಯಂತೆ ಒಳ್ಳೆ ಆಚಾರವಂತರಾಗ್ರಿ, ಒಳ್ಳೆ ನಂಬಿಕೆ ವಿಶ್ವಾಸಗಳಿಟ್ಟುಕೊಂಡು ಗುರುಪಾದದಲ್ಲಿ ಆ ಭಗವಂತನ ಏನಪ್ಪ ಅಂತಂದ್ರೆ ಕಾಣ್ತಕ್ಕಂಥದ್ದು ನೀವೆಲ್ಲರೂ ಮಾಡಬೇಕು. ಹಿಂದಕ್ಕೆ ಒನ್ನೈತಾದ್ನವ್ರು ಎಲ್ಲರಿಗೂ ಬೋಧ ಮಾಡಿ ಹೋಗ್ಬಿಟ್ಟಾರೆ, ಇಡೀ ಸುತ್ತ ಪ್ರಾಂತ್ಯಕ್ಕೆ ಮಾಡಿ. ಏನು ಹೊಸದೇನು ಅಲ್ಲಿದು, ಹೊಸದಲ್ಲಿ ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರೆ. ನಮ್ಮ ಗಿರೀಶ್ ಪಾಟೀಲ್ ಬಹಳ ಚಂದ ಹೇಳ್ತಾರೆ, ಹಳೆ ಬೇರು ಹೊಸ ಚಿಗುರು, ಅವ್ರಿಗೆ ಗೊತ್ತದು. ಅದಕ್ಕ ಒನ್ನೈತಾತ್ನವರು ಮಹಾತ್ಮರು ಅವರೆಲ್ಲ. ಹೌದು, ಒನ್ನೈತಾತ್ನವ್ರು ಅಂದ್ರೆ ಎಂತ ಮಹಾತ್ಮರು, ಈ ಶರೀರದಲ್ಲಿರ್ತಕ್ಕಂಥ ಒಳಗ ಅಡಕವಾಗಿರ್ತಕ್ಕಂಥ ಮನೋಕಾರಕ ವ್ಯಾಧಿಗಳನ್ನೆಲ್ಲ ಹೊರಗಾಕಿದವರು. ವಿಚಾರ ಮಾಡ, ಇಷ್ಟೆಲ್ಲ ಬ್ರಹ್ಮಾಂಡದೊಳಗ ನಾವು ಆಲೋಚನೆ ಮಾಡಿದ್ರೆ ಒಂದು ಸಣ್ಣ ಧೂಳಿನ ಕಣ, ನಾವೆಲ್ಲ ಸಣ್ಣ ಧೂಳಿನ ಕಣ. ಇದನ್ನ ಅರ್ಥ ಮಾಡಿಕೊಂಡಾಗ ಮಾತ್ರ ಇದು ಸಾರ್ಥಕ ಆಗ್ತದೆ, ಇಲ್ಲಕಂದ್ರೆ ಸಾರ್ಥಕ ಆಗೋದಿಲ್ಲ. ಅರ್ಥ ಮಾಡಿಕೋಬೇಕು.
ಸ್ವಲ್ಪ 2 ನಿಮಿಷ. ಹಂಗೆ ಎಲ್ಲ ಈ ಕಡೆ ಎಲ್ಲ ತೆಗೆದು.
ಹೊನ್ನಯ್ಯತಾತ್ನವರಿಗೆ ರಾಮನಾಳ ಬಸವಂತರಾಯಪ್ಪ ಗೌಡ್ರು ಅಂತೇಳಿ ಬಂದು ಕೇಳಿದ್ರಂತೆಪ್ಪ, ಮತ್ತೆ ಎಲ್ಲ ಸಂಪತ್ತು ಕೊಟ್ಟಿದ್ದಿ, ಮಕ್ಕಳಾದ್ರ ಮರುಗಳಾದ್ರ ಎಲ್ಲ ಆಯ್ತು, ಮೊಮ್ಮಕ್ಕಳು ನೋಡಿ ಎಲ್ಲ ಸಂಪತ್ತು ಕೊಟ್ಟಿದ್ದಿ, ನಿನ್ನಲ್ಲಿ ಶಿಷ್ಯನಾಗಿದ್ದನಪ್ಪ, ನನ್ನ ಶಿಷ್ಯನಾಗಿ ಮಾಡಿಕೆ. ಈ ಶಿಷ್ಯ ಅಂದ್ರೆ ಏನಂತ ಕೇಳಿದಂತ ಹೊನ್ನಯ್ಯತಾತ್ಮ. ಏನು ಗುರುಬೋಧ ಅಂತ?
ಫೋನ್ ಬಂದು ಬೇಡ.
ಇಲ್ಲ, ನೀನ್ ಮಾಮ ಅಂತ ಹೇಳ್ಬೇಕಪ್ಪ, ಅದನ್ನ ಪಾಲಿಸಿ ಹೇಳಿ ನಾನು ಮಾಡ್ಕೊಂಡು ಹೋಗ್ತೀನಿ. ಅದು ಹಂಗ.